ಎಲ್ಲ ನನ್ನ ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಈ ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡಿ. ಆದಷ್ಟು ಜಾಸ್ತಿ ಲೈಕ್ಗಳನ್ನ ಕೂಡ ಕೊಡಿ ಅಂತ ತುಂಬ ರಿಕ್ವೆಸ್ಟ್ಫುಲ್ಲಾಗಿ ಕೇಳ್ತಾ ಇದ್ದೀನಿ. ಶುಕ್ರವಾರದ ಬೆಳಗ್ಗೆ ಸಿಂಪಲ್ಲಾಗಿ ಒಂದು ತುಳಸಿ ಗಿಡಕ್ಕೆ ಒಂದು ರಂಗೋಲಿ, ಬಾಗಿಲಿಗೆ ರಂಗೋಲಿ ಹಾಕಿ ಪೂಜೆ ಎಲ್ಲ ಆಗಿದೆ. ನಮ್ಮ ಮನೆಯಲ್ಲಿ ಅಷ್ಟೊಂದು ಅಂದರೆ ಕಳಶ ಎಲ್ಲ ಇಟ್ಟು ಗ್ರ್ಯಾಂಡಾಗಿ ತುಂಬ ಅದ್ಧೂರಿಯಾಗಿ ಏನು ಹಬ್ಬ ಮಾಡಿಲ್ಲ ಅಂತ ಹೇಳ್ತೀನಿ. ಯಾಕೆ ಅಂದರೆ ಈಶಾನಿ ಮಕ್ಕಳು ಏನಿದೆಯಲ್ಲ, ಪೆಟ್ಸ್ ಏನಿದೆ ಅದನ್ನು ನೋಡ್ಕೊಳ್ಳೋದ್ರಲ್ಲಿ ತುಂಬ ನನಗೆ ತುಂಬ ಜಾಸ್ತಿ ಕೆಲಸ ಬ್ಯುಸಿಯಾಗಿದೆ. ಇದು ನೋಡಿ ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಗಣಗಲೆ ಹೂವು ಮತ್ತು ದಾಸಾಳ ಹೂವು ಗಣೇಶನಿಗೆ ಬೇಕು ಅಂತ ಗಿಡ ಹಾಕಿ ಬಂದರೆ ಆ ಗಿಡನೇ ಬರಲಿಲ್ಲ. ಯಾಕೆಂದರೆ ಆ ಆಲದ ಮರದ ಕೆಳಗಡೆ ಯಾವ ಮರ ಯಾವುದೇ ಗಿಡನೂ ಬರಲ್ಲ ಅನ್ನೋದು ಒಂದು ಗಾದೆ ಮಾತು, ಒಂದು ಶಾಸ್ತ್ರ ಕೂಡ ಇದೆ. ದೊಡ್ಡ ಮರದ ಕೆಳಗೆ ಯಾವುದೋ ಚಿಕ್ಕ ಮರ ಬೆಳೆಯಲ್ಲ ಅಂತ. ಅದು ಬರಲಿಲ್ಲ, ಏನು ಮಾಡೋಕ್ಕಾಗಲ್ಲ ಬಿಡಿ. ಆದರೆ ಒಣಗೂ ಇಲ್ಲ, ಬೆಳಿಲೂ ಇಲ್ಲ, ಹಾಗೆ ಅಷ್ಟಕ್ಕಷ್ಟೇ ಇದೆ. ಹೇಗೆ ನಾವು ನೆಟ್ಟಿದ್ವೋ ಅಷ್ಟೇ ಇದೆ. ಒಂದು ಮೂರು ನಾಲ್ಕು ತಿಂಗಳಾಯ್ತು, ಮೂರು ತಿಂಗಳಾಯ್ತು ಆಲ್ರೆಡಿ. ಈಶಾನಿ ರೂಮಲ್ಲಿ ಇವಾಗ ಮಕ್ಕಳನ್ನ ಈ ಮೂಲೆಯಲ್ಲಿ ನೆಲದ ಮೇಲೇ ನಾನು ಎಲ್ಲ ಇಲ್ಲಿ ಕಾರ್ಪೆಟ್ಗಳ್ನ ಹಾಸ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಯಾಕೆಂದರೆ ಅವಳು ಮಕ್ ಮಕ್ಕಳು ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಏನಾದರೂ ಹೊರಗಡೆ ಬಾಗಿಲಲ್ಲಿ ಶಬ್ದ ಆದರೆ, ಯಾರು ಓಡಾಡೋದು ಶಬ್ದ ಆದರೆ ಜಂಪ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಮಕ್ಕಳು ಹಾಲು ಕುಡಿತಾ ಇರ್ತವೆ, ಬಾಯಲ್ಲಿ ಕಚ್ಕೊಂಡು ಇಟ್ಕೊಂಡಿರ್ತವೆ, ಅವಳಿಗೆ ಏನೂ ಗೊತ್ತಾಗಲ್ಲ. ಹಾಗಾಗಿ ಮೇ ಬಿದ್ದು ಬಿಡ್ತವೆ ಮಂಚದ ಮೇಲಿಂದ ಅಂದ್ಬಿಟ್ಟು ನಾನು ಇವಾಗ ಮ ನೆಲದ ಮೇಲೆ ಇಲ್ಲಿ ಕಾರ್ನರಲ್ಲಿ ಕಾರ್ಪೆಟ್ಟು ಎಲ್ಲ ಬೆಚ್ಚಗೆ ಬೆಟ್ ಬಟ್ಟೆಗಳ್ನ ಹಾಕಿ ಮರಿಗಳ್ನ ಇಲ್ಲೇ ಮಲಗಿಸಿದ್ದೀನಿ. ಅವಳು ಅಲ್ಲೇ ಹೋಗಿ ಹಾಲು ಕುಡಿಸ್ಬಿಟ್ಟು ಅವಳಿಗೆ ತುಂಬ ಬಿಸಿ ಆದರೆ ಕೆಳಗಡೆ ಬಂದು ನೆಲದ ಮೇಲೆ ಬಂದು ಮಲಗ್ತಾಳೆ. ಇದು ನೋಡಿ ಇವಾಗೆಲ್ಲ ಬೆಡ್ ಖಾಲಿ ಮಾಡಿದೆ, ನಾನು ಮಾತ್ರ ಮಲಗ್ತೀನಿ ಇಲ್ಲಿ. ನಾನು ಮಲ್ಕೊಂಡು ಇವನ್ನೆಲ್ಲ ನೋಡ್ಕೊಳ್ತೀನಿ. ಈಶಾನಿಗೆ ಎವ್ರಿ ತ್ರೀ ಅವರ್ಸ್ಗೆ ಒಂದು ಸಾರಿ ಫುಡ್ ಕೊಡ್ತಾನೆ.
ಇವತ್ತೇನು?
ಓಂ ಶಕ್ತಿ.
ಇವಾಗ ತಾನೇ ನೋಡಿದ್ರಲ್ಲ ಓಂ ಶಕ್ತಿ ಮೆರವಣಿಗೆ ಅದು. ಮತ್ತು ಇದು ಈಶಾನಿಗೆ ಬ್ರೇಕ್ಫಾಸ್ಟ್ ಅಂತ ಹೇಳ್ತೀನಿ. ಬೆಂದಿರೋ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಅವಳಿಗೆ ಬೇಯಿಸಿಟ್ಟಿದ್ದೀನಿ, ಕೊಡಬೇಕು ಅವಳಿಗೆ. ನೋಡಿ ಈಶಾನಿ ಮತ್ತು ಈಶಾನಿ ಮಕ್ಕಳು ಹೇಗೆ ಖುಷಿಯಾಗಿ ಹ್ಯಾಪಿಯಾಗಿ ಬೆಚ್ಚಗೆ ರೂಮಲ್ಲಿ ಮಲ್ಕೊಂಡಿರ್ತಾರೆ. ನೋಡೋದಕ್ಕೆ ಒಂದು ಚಂದ. ನನಗಂತೂ ತುಂಬ ತುಂಬ ಖುಷಿಯಾಗುತ್ತೆ. ಇಲ್ಲೇ ಪಕ್ಕದಲ್ಲೇ ಮಲಗಿರ್ತೀನಿ. ಇದು ಯಾವತ್ತು ಟ್ಯೂಸ್ಡೇದು ಅಂದ್ಕೊಳ್ತೀನಿ. ಮತ್ತು ನಾನು ಯಾವಾಗ ಅಂದರೆ ತರ್ಸ್ಡೇನೇ ನಾನು ಏನು ಮಾಡಿದೆ, ರಾತ್ರಿ ಬೆಡ್ಡೆಲ್ಲ ಈಶಾನಿ ಬೆಡ್ಡನ್ನೆಲ್ಲ ನೆಲಕ್ಕೆ ಅಂದರೆ ಫ್ಲೋರಲ್ಲಿ ಶಿಫ್ಟ್ ಮಾಡಿದೆ. ಬೆಡ್ ಮೇಲೆ ಮಂಚದ ಮೇಲೆ ಬೇಡ, ಮಗು ಏನಾದರೂ ಬಿದ್ದರೆ ಇಂಜುರೀಸ್ ಆಗ್ಬೋದು ಅಂದ್ಬಿಟ್ಟು. ಇದು ಯಾವತ್ತು ಟ್ಯೂಸ್ಡೇ ಅಂದ್ಕೊಳ್ತೀನಿ. ಬೆಡ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಯಾ ಯಾಕೆಂದರೆ ಬೆಡ್ ಮೇಲೆ ಮರಿಗಳ್ನ ಇಟ್ಟಾಗ ಯಾರಾದರೂ ಒಬ್ಬರು ನೋಡ್ಕೊಳ್ಳೇಬೇಕಾಗುತ್ತೆ. ಇಲ್ಲ ನಾವೇನಾದರೂ ಕಿಚನ್ಗೆ ಇಲ್ಲ ವಾಶ್ರೂಮ್ಗೆ ಹೋದಾಗ ಹೊರಗಡೆ ಬಾಗಿಲಲ್ಲಿ ಯಾರಾದರೂ ಬಂದು ಬೆಲ್ ಮಾಡಿದ್ರೆ, ಮಕ್ಕಳು ಆಟ ಆಡೋ ಶಬ್ದ ಆದರೆ, ಈಶಾನಿಯೇ ಏನು ಮಾಡ್ತಾಳೆ, ತುಂಬ ಹೈಪರ್ ಆ್ಯಕ್ಟಿವ್ ಅವಳು. ಅವಳು ಮಗುನ ತುಳ್ಕೊಂಡು ಹಾಲು ಕುಡ್ತಾಯಿದ್ರು ಅದನ್ನ ದರ ದರ ಎಳ್ಕೊಂಡು ಹಾಗೆ ಒಂದೇ ಏಟು ಜಂಪ್ ಮಾಡಿಬಿಡ್ತಾಳೆ ಬೆಡ್ ಮೇಲಿಂದ. ಅವಳಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ನಾನು ಇವಾಗ ಫ್ಲೋರಲ್ಲಿ ನೆಲದ ಮೇಲೆ ಕಾರ್ಪೆಟ್ಸು ಅದೆಲ್ಲ ಹಾಕಿ ರೂಮ್ ಹೀಟ್ರ್ ಹಾಕಿರ್ತೀನಿ. ಮತ್ತು ಇವಾಗ ಈ ಒಂದು ಗೆಸ್ಟ್ ರೂಮ್ ಏನಿದೆ, ನಮ್ಮ ಪೆಟ್ಸ್ಗೆ, ನಮ್ಮ ಈಶಾನಿಗೆ ಅಂತಲೇ ನಾವು ಮಾ ರೆಡಿ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ ಅಂತ ಹೇಳ್ತೀನಿ. ಒಗ್ದಿರೋ ಬೆಡ್ಶೀಟ್ಸ್ ಎಲ್ಲ ಹಾಕ್ತಾಯಿದ್ದೆ, ಹೇಳಿದ್ನಲ್ವ. ಫೋರ್ ತ್ರೀ ಫೋರ್ ಡೇಸ್ಗೆ ಒಂದು ಸಾರಿ ನಾನು ಬೆಡ್ಶೀಟ್ಗಳ್ನ ಚೇಂಜ್ ಮಾಡ್ತೀನಿ. ಇದರಿಂದ ಮಕ್ಕಳಿಗೆ ಅಂದರೆ ಮರಿಗಳಿಗೂ ಹೈಜೀನ್ ಆಗಿರುತ್ತೆ. ಸ್ಕಿನ್ ಇಚ್ಚಿಂಗು, ಸ್ಕ್ರೀನ್ ಪ್ರಾ ಸ್ಕಿನ್ ಪ್ರಾಬ್ಲಮ್ಸು ಮತ್ತೇನಾದರೂ ಸೊಳ್ಳೆಗಳು ಅದೆಲ್ಲ ಬರಲ್ಲ. ಯಾವಾಗಲೂ ಮಲಗೋದಕ್ಕೆ ಒಂದು ಮರಿಗಳಿಗಾಗಲಿ ಇಲ್ಲ ಬಾಣಂತಿ ಮಗುಗಾಗಲಿ ಬೆಡ್ ಯಾವಾಗಲೂ ತುಂಬ ನೀಟಾಗಿ ತುಂಬ ಫ್ರೆಶ್ಶಾಗಿರಬೇಕು. Bedsheet, bed spreads bed spreads ಆಮೇಲೆ ಇನ್ನೊಂದು ಬ್ಲ್ಯಾಂಕೆಟ್ಸು ಎಲ್ಲನೂ. ಆವಾಗ ಯಾವುದೇ ಒಂದು ಇನ್ಫೆಕ್ಷನ್ನು, ಅಲರ್ಜಿಗಳು ಆಗಲ್ಲ ಅಂತ ಹೇಳ್ತೀನಿ. ಈವನ್ ವಿಂಡೋ ಸ್ಕ್ರೀನ್ ಕೂಡ ನೀಟಾಗಿ ವಾಶ್ ಮಾಡಿ ಕಂಫರ್ಟ್ ಹಾಕಿ ವಾಶ್ ಮಾಡಿರೋದಿದ್ದರೆ ರೂಮಲ್ಲಿ ಯಾರಾದರೂ ಬಂದರೂ ಕೂಡ ತುಂಬ ಫ್ರೆಶ್ನೆಸ್ ಇರುತ್ತೆ. ಮತ್ತು ಪೆಟ್ಸ್ ಇದೆ ಅನ್ನೋದು ಕೂಡ ಯಾರಿಗೂ ಒಂದು ಅನಿಸೋದೇ ಇಲ್ಲ ಅನ್ ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲಂತೂ ಏನು ಯಾವುದೇ ಒಂದು ಪೆಟ್ಸ್ದು ಸ್ಮೆಲ್ ಇಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾವು ಅಷ್ಟು ಹೈಜೀನಾಗಿ ನೀಟಾಗಿ ನಾನು ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ದಿಂಬಿಟ್ಟಿದ್ದೀನಿ ಏನಕ್ಕೆ ಅಂದರೆ ಮರಿಗಳು ಉರುಳ್ಕೊಂಡು ಅಂದರೆ ಕ್ರಾಲಿಂಗ್ ಮಾಡಿಕೊಂಡು ಜರ್ಕೊಂಡು ಬರ್ತವೆ. ಹಾಗೆಯೇ ಸರ್ಕೊಂಡು ಸರ್ಕೊಂಡು ಹಾವಿನ ಮರಿ ಥರ ಸರ್ಕೊಂಡು ಬಂದುಬಿಡ್ತವೆ, ತುದಿಗೆ ಬರ್ತವೆ ಅಂತ ಇಟ್ಟಿದ್ದೀನಿ. ಬಟ್ ಇದೇ ಹೇಳಿದ್ನಲ್ವ, ಫ್ರೈಡೇ ತರ್ಸ್ಡೇ ನೈಟೇ ನಾನು ಫ್ಲೋರ್ಗೆ ಶಿಫ್ಟ್ ಮಾಡಿದ್ದೀನಿ ಎಲ್ಲ ಬೆಡ್ನ ಅಂತ. ಸೊ ನನಗೆ ನಿಶ್ಚಿಂತೆ ಇರುತ್ತೆ. ನೆಲದ ಮೇಲೆ ನಾನು ಕಾರ್ಪೆಟ್ಟು ಬೆಡ್ಶೀಟು ಹಾಕಿ ಮರಿಗಳ್ನ ತಾಯಿನ ಬಿಟ್ಟಾಗ ಬೀಳ್ತವೆ, ಮತ್ತು ಏನೋ ಒಂದು ನನಗೂ ಟೆನ್ಷನ್ ಇರಲ್ಲ. ನಾನು ನೋಡ್ಕೊಳ್ಬೇಕಾಗಿರೋದು ಏನು ಅಂದರೆ, ಮರಿಗಳು ಎಲ್ಲಾದರೂ ಸಂದಿನಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಡ್ಬಾರ್ದು, ಮರಿಗಳ್ನ ಈಶಾನಿ ನೋಡ್ದಲೇ ಅದ್ರ ಮೇಲೆ ಮಲ್ಕೊಂಡು ಬಿಡಬಾರ್ದು ಅನ್ನೋದನ್ನು ನಾನು ಗಮನಿಸ್ತಾ ಇರಬೇಕು. ಯಾಕೆ ಅಂದರೆ ಅವಳು ಏಳು ಮರಿನಲ್ಲಿ ಹಾಲು ಕುಡಿಯೋಕ್ಕೆ ನಾಲ್ಕು ಮರಿ ನಾಲ್ಕು ಮರಿನ ಬಿಟ್ಬಿಟ್ಟು ಇನ್ನು ಮೂರು ಮರಿನ ಬಾಕ್ಸಲ್ಲಿ ಎತ್ತಿಟ್ಟರೆ ಅವ್ಳಿಗೆ ಇಷ್ಟ ಆಗಲ್ಲ. ಎಲ್ಲ ಮರಿಗಳು ಅವಳ ಪಕ್ಕದಲ್ಲೇ ಇರಬೇಕು ಅಂತ. ಸೊ ಅದಕ್ಕೆ ಅದಕ್ಕಾಗಿಯೇ ಅವನ್ನ ನೀಟಾಗಿ ನಾನು ಗಮನಿಸ್ಕೋಬೇಕು. ಮತ್ತು ಈಶಾನಿಗೂ ಅಷ್ಟೇ ಸ್ಪಾಂಜ್ ಬಾತ್ ಒಂದು ದಿನ ಬಿಟ್ಟು ಒಂದು ದಿವಸ ಅವಳಿಗೆ ಸ್ಪಾಂಜ್ ಮಾ ಬಾತ್ ಮಾಡಿಸ್ತೀನಿ. ಬಿಸಿ ನೀರಲ್ಲಿ ಬಟ್ಟೆ ಅದ್ಬಿಟ್ಟು ಒರೆಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ವ್ಯೂಸ್ನ ಆಲ್ ಇಂಡಿಯಾ you views ಏನು ಬರುತ್ತಲ್ಲ ಅದನ್ನು ಗಮನಿಸಿದ್ರೆ, ಇವಾಗ ನೋಡಿದೆ ನಾನು ಫ್ರೈಡೇ ಈವ್ನಿಂಗ್ ಇವತ್ತು ಚೆಕ್ ಮಾಡಿದೆ, ತುಂಬ ಬೇಜಾರಾಯಿತು. ಅರ್ಧಕ್ಕಿಂತನೂ ಕಡಿಮೆ ಪರ್ಸೆಂಟೇಜಲ್ಲಿದೆ. ಎಷ್ಟು ಬೇಜಾರಾಯಿತು ಅಂದರೆ, ನಾನು ಯಾಕೆ ಯೂಟ್ಯೂಬ್ ಮಾಡಬೇಕು, ಸುಮ್ಮನೆ ನನ್ನ ಎನರ್ಜಿ ವೇಸ್ಟ್ ಮಾಡ್ಕೊಳ್ತಾ ಇದ್ದೀನಲ್ಲ ನಾನು, ವೈಫೈ ಬೇರೆ ರೀ ಅದೂ ಅಷ್ಟೊಂದು ಅಮೌಂಟೆಲ್ಲ ವೇಸ್ಟ್ ಮಾಡ್ತಾಯಿದ್ದೀನಿ, ಯಾಕಪ್ಪ ಈ ಥರ ಆಗ್ತಾಯಿದೆ, ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಹಗಲು ರಾತ್ರಿ ಕೂತ್ಕೊಂಡು ಕಣ್ಣು ನೋಯಿಸ್ಕೊಂಡು ಒಂದು ಎಡಿಟಿಂಗು ವಾಯ್ಸ್ ಓವರಿಂಗು ಮಾಡಿದ್ರೂ ಏನೋ ಸರಿಯಾಗಿರೋ ಒಂದು ಸ್ವಲ್ಪನೂ ಪ್ರತಿಫಲ ಸಿಗ್ತಾ ಇಲ್ವಲ್ಲ ಅನ್ನೋದೊಂದು ಬೇಜಾರಾಗುತ್ತೆ. ನೋಡೋಣ ಎಷ್ಟು ದಿವಸ ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ತೀನಿ. ನೋಡಿ, ಹೊಟ್ಟೆ ತುಂಬ ಹಾಲು ಕುಡಿದಾಗ ಮಕ್ಕಳು ಈ ಥರ ಮಲ್ಕೊಳ್ತವೆ. ಅವಕ್ಕೆ ಅರ್ಧ ಹೊಟ್ಟೆ ಆದರೆ ಕಿರಿಕಿರಿ ಮಾಡೋದು, ಅಲ್ಲಿ ಗಲಾಟೆ ಮಾಡೋದು, ವೀಕ್ ಆಗಿಬಿಡ್ತವೆ, ಶಕ್ತಿ ನಿಶಕ್ತಿ ಆಗಿಬಿಡ್ತವೆ ಅಂತ ಹೇಳ್ತೀನಿ. ಸೊ ಇಶಾನಿ ಚೆನ್ನಾಗಿ ಒಳ್ಳೆಯ ಊಟ ಫುಡ್ಡನ್ನ ಮಿಲ್ಕ್ನ ಚೆನ್ನಾಗಿ ಕುಡಿಸ್ತಾ ಇದ್ದಾಳೆ ಅಂತ ನೋಡಿ ಹೇಳೋದಕ್ಕೆ ಸಾಕ್ಷಿ ಇವೆಲ್ಲ ಹೊಟ್ಟೆ ತುಂಬ ಹಾಲು ಕುಡಿದು ಮಲಗಿರೋದೇ ಒಂದು ಪ್ರೂಫ್ ಅಂತ ಹೇಳ್ತೀನಿ. ಸೊ ನಾನು ಹೇಳಿದ್ನಲ್ವ, ನನ್ನ ವ್ಲಾಗಿಂದ ನನಗೆ ಯಾವುದು ಒಂದು ಇನ್ಕಮ್ ಸೋರ್ಸ್ ಬಿಡಿ, ಅದು ದೂರದ ಮಾತು. ಅಟ್ಲೀಸ್ಟ್ ಒಂದು ಆಲ್ ಇಂಡಿಯಾ ವ್ಯೂಸ್ ಆಗಲಿ, ಒಂದು ಸಬ್ಸ್ಕ್ರಿಪ್ಷನ್ ಆಗಲಿ ಬರ್ತಾ ಬರ್ತಾ ದಿನ ದಿನ ಕಡಿಮೆ ಆಗ್ತಾಯಿದೆ ಹೊರತಾಗಿ ಏನೂ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಬೇಜಾರಾಗುತ್ತೆ. ಇನ್ಕಮ್ ಸೋರ್ಸ್ ಇಂಪ್ರೂವ್ ಮಾಡ್ಕೊಳ್ಬೇಕು, ನನಗೂ ಒಂದು ಅದರಿಂದ ಬೆನಿಫಿಟ್ ಆಗಬೇಕು, ನಿಮಗೂ ಒಂದು ಅದರಿಂದ ಏನಾದರೂ ಇನ್ಸ್ಪಿರೇಷನ್ ಸಿಗಬೇಕು, ನೋಡೋರ್ಗು ಒಂದು ಒಂದು ಖುಷಿ, ಎಂಟರ್ಟೈನ್ಮೆಂಟು, ಇನ್ಸ್ಪಿರೇಷನ್ನು, ಒಂದು ಏನೋ ಸ್ಪಿರಿಚುವಲ್ ಒಂದು ಮಾರ್ಗ, ಒಂದು ಗೈಡೆನ್ಸು, ಈ ಥರದ್ದು ಎಲ್ಲ ಸಿಗು ಸಿಗುತ್ತೆ ನಿಮಗೂ ಅಂತ ಅಂದ್ಕೊಂಡು ನಾನು ಎಲ್ಲ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಆದರೆ ಈ ನಡುವೆ ತುಂಬ ಬೇಜಾರಾಗ್ತಾಯಿದೆ. ಆದರೆ ಇನ್ನೂ ಒಂದು ನನಗೆ ಧೈರ್ಯ ಏನಿದೆ ಅಂದರೆ, ನನ್ನ ಉದ್ಯೋಗ, ನನ್ನ ಟೈಲ್ರಿಂಗ್ ಏನಿದೆ, ನಾನು ಏನು ಕಲ್ತ್ಕೊಂಡಿದ್ದೀನಿ ಅದನ್ನು ಮಾಡೇ ಮಾಡ್ತೀನಿ. ನೋಡಿ, ಟೈಲ್ರಿಂಗಲ್ಲಿ ಬರೀ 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 ಬಟ್ಟೆ ಹೊಲಿಯೋದು ಒಂದೇ ಇಲ್ಲ, ಅದರಲ್ಲಿ ಬಟ್ಟೆ ಕಟ್ಟಿಂಗ್, ನಾವು ಕಟ್ಟಿಂಗಲ್ಲಿ ಎಕ್ಸ್ಪರ್ಟ್ ಆದರೆ ಅದಕ್ಕೆ ನಮಗೆ ಸಾಕಷ್ಟು ನಮಗೆ ಕಾಯ್ಕೊಂಡಿದ್ದಾರೆ ಕರಿಯೋರು ಕಟ್ಟಿಂಗ್ ಮಾಡೋದಕ್ಕೇ. ಇಲ್ಲ ನಾವು ಸ್ಟಿಚಿಂಗ್ ಮಾಡ್ತೀವಿ, ಬರೀ ಹೊಲಿಯೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀವಿ ಅಂದರೆ ಅದಕ್ಕೂ ನಮಗೆ ಒಂದು ಇದನ್ನು ಮಾಡೋರಿದ್ದಾರೆ. ಸೊ ಅದಕ್ಕೂ ಬೇಕಾದಷ್ಟು ಜಾಬ್ಗಳಿದೆ ದೊಡ್ಡ ದೊಡ್ಡ ಬೂಟಿಕಲ್ಲಿ, ಶಾಪ್ಗಳಲ್ಲಿ. ಇಲ್ಲೇ ನಾವೇ ಮನೆಯಲ್ಲಿ ಕೂತ್ಕೊಂಡು ಒಂದು ಬೋರ್ಡ್ ಹಾಕ್ಕೊಂಡು ಬಟ್ಟೆಗಳ್ನ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದರಲ್ಲಿ ಕುಚ್ಚು, ಹೆಮ್ಮಿಂಗು, ಸ್ಯಾರಿ ಜಿಗ್ಜ್ಯಾಗು, ಫಾಲ್ಸು, ಮತ್ತು ಹುಕ್ಸ್ ಹಾಕೋದು, ಹುಕ್ಸ್ ಮನೆ ಮಾಡೋದು, ಮತ್ತು ಹೆಮ್ಮಿಂಗ್ ಮಾಡೋದು, ಇದರಿಂದನೂ ಸಾಕಷ್ಟು ದುಡ್ಡು ಸಂಪಾದನೆ ಮಾಡೋರಿದ್ದಾರೆ. ಸೊ ಹಾಗಾಗಿನೇ ಟೈಲರಿಂಗ್ ಅಂದರೆ ಬರೀ ಬಟ್ಟೆ ಹೊಲಿಯೋದು ಒಂದೇ ಕೆಲಸ ಅಲ್ಲ, ಅದರ ಜೊತೆ ಜೊತೆಯಲ್ಲಿ ತುಂಬ ಒಂದು ಅಸಿಸ್ಟೆಂಟ್ಗಳು ಒಬ್ಬರು. ಇವಾಗ ನಾನು ಒಂದು ಟೈಲರಿಂಗ್ ಶಾಪ್ ನಡೆಸ್ತಾ ಇದ್ದೀನಿ ದೊಡ್ಡದಾಗಿ ಅಂದರೆ ಅಸಿಸ್ಟೆಂಟು, ಹೆಲ್ಪರ್ಸು ತುಂಬ ಜನ ಬೇಕಾಗ್ತಾರೆ. ಕೆಲಸ ಇದರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಯಾವತ್ತೂ ಅದು ಸೀಸನ್ ಇಲ್ದಿರ ಯಾವಾಗಲೂ ಸೀಸನ್ ಇರುತ್ತೆ. ಏನಾದರೂ ಒಂದು ಆಲ್ಟ್ರೇಷನ್ಗಾದರೂ, ಸಣ್ಣ ಪುಟ್ಟ ಆಲ್ಟ್ರೇಷನ್ಗಾದರೂ ಬಂದೇ ಬರ್ತಾರೆ. ಸೊ ಹಾಗಾಗಿನೇ ನಾನು ಇದನ್ನೇ ನೆಚ್ಕೊಂಡಿದ್ದೀನಿ, ಅಂದರೆ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅದನ್ನೇ ನಾನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀನಿ. ಯೂಟ್ಯೂಬ್ ಏನು ಮಾಡ್ತೀನಿ ಅಂತಲೂ ನನಗೂ ಗೊತ್ತಿಲ್ಲ. ವ್ಯೂಸ್ ವ್ಯೂಸ್ದಂತೂ ತುಂಬ ತುಂಬಾ ಕಡಿಮೆ ಬಂದು ತುಂಬ ನನಗೆ ಯಾಕೆ ಅಂದರೆ ಯಾರಿಗೂ ಇಷ್ಟ ಆಗ್ತಾಯಿಲ್ಲ. ಇದರಲ್ಲಿ ಯಾವುದೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅವ್ರಿಗಿಲ್ಲ, ಏನೂ ಕಂಟೆಂಟ್ ಇಲ್ಲ. ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಇಷ್ಟಪಡಲ್ಲ. ಇವಾಗ ಯಾವುದಾದ್ರೂ ಒಂದು ನಾವು ಶಾಪ್ಗೆ, ಬೇಕ್ರಿಗೆ, ಹೋಟೆಲ್ಗೆ ಹೋದಾಗ ನಮ್ಗೆ ಇಷ್ಟವಾಗಿರೋ ತಿಂಡಿ ಇಲ್ಲ ಅಲ್ಲಿ ಅಂದಾಗ ನಾವೇನು ಮಾಡ್ತೀವಿ, ಬೇಡಪ್ಪ ಅಂತ ಬೇರೆ ಹೋಟೆಲ್ಗೆ ಹೋಗ್ತೀವಿ. ಇದನ್ನು ಅಷ್ಟೇ, ಜನಗಳಿಗೆ ಇಷ್ಟ ಆಗಿಲ್ಲ ಅಂದರೆ ಅವರು ಬೇರೆ ಚಾನಲ್ ಹತ್ರ ಮುಖ ಮಾಡ್ತಾರೆ, ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ತಾರೆ. ಎಲ್ಲಿ ಅಟ್ರಾಕ್ಷನ್ ಇರುತ್ತೆ ಚ ಯಾವ ಚಾನಲಲ್ಲಿ ಅಲ್ಲಿಗೆ ಹೋಗ್ತಾರೆ ಅಷ್ಟೇ. ಸೊ ಹಾಗಾಗಿನೇ ನಾನು ಯಾವುದಕ್ಕೂ ಯಾರಿಗೂ ಬ್ಲೇಮ್ ಮಾಡಲ್ಲ. ಮತ್ತು ಆದಷ್ಟು ಕೇಳ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ ಮಾಡಿಕೊಡಿ ಅಂತ. ಮಾಡಿಲ್ಲ ಅಂದರೆ ತುಂಬಾ ಏನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಸಾಕಷ್ಟು ಉದ್ಯೋಗಗಳಿವೆ, ಅದ್ರ ಕಡೆ ಗಮನ ಕೊಡ್ಕೊಂಡು ನಮ್ಮ ಇನ್ಕಮ್ ಸೋರ್ಸ್ನ ಒಂದು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ನನಗೆ ಅನಿಸುತ್ತೆ. ಅದನ್ನು ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. ಇದು ಒಂದು ಎಡಿಟಿಂಗು ಮತ್ತು ವ್ಲಾಗೆಲ್ಲ ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಇದರಲ್ಲೂ ತುಂಬ ಕಷ್ಟಪಡೋದು ಇದೆ. ಮತ್ತು ತುಂಬ ಜನ ಆಲ್ರೆಡಿ ಮತ್ತೆ ಡಿಸ್ಕಂಟಿನ್ಯೂ ಕೂಡ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರೇ ಇವಾಗ. ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತಲ್ವ ಅವ್ರಿಗೂ, ಹಾಗಾಗಿನೇ. ನೋಡಿ, ಶುಕ್ರವಾರ ದಿವಸ ಇವತ್ತು ಬೆಳಗ್ಗೆ ನಾನು ಪೂಜೆ ಮಾಡಿದ್ದೆ ಸಿಂಪಲ್ಲಾಗಿ. ವರಮಹಾಲಕ್ಷ್ಮಿ ಹಬ್ಬ ಇದೆ, ಆದರೆ ನಾನು ಏನು ನಮ್ಮ ಮನೆಯಲ್ಲಿ ಕೆಲಸ ಜಾಸ್ತಿ, ಮರಿಗಳು ಇರೋದ್ರಿಂದ, ಈಶಾನಿ ಮಕ್ಕಳು ಇರೋದ್ರಿಂದ ನಾನು ಅಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ಕಳಶ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ. ದೀಪಾವಳಿ ಮಹಾಲಕ್ಷ್ಮಿ ಪೂಜೆ ಮಾತ್ರ ಗ್ರ್ಯಾಂಡಾಗಿ ಮಾಡೋಣ ಅಂತ ಒಂದು ಮನಸ್ಸಲ್ಲಿದೆ, ವ್ರತನ ಮಾಡಬೇಕು ಅನ್ನೋದು. ಅದೊಂದು ಮಾತ್ರ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ತುಂಬ ಹ್ಞೂ ಅಂತ ಎಲ್ಲರನ್ನೂ ನೋಡಿ ಮಾಡೋದು ಪೂಜೆ ಅಲ್ಲ, ನಮ್ಮ ಶ್ರದ್ಧೆ, ಭಕ್ತಿ, ಮನಸ್ಸು ಅಷ್ಟೇ. ಅಲಂಕಾರ, ಆಡಂಬರ ತುಂಬ ಖರ್ಚು ಮಾಡಿದ್ರೆ ಮಾತ್ರ ದೇವರು ದೇವಸ್ಥಾನ ಪೂಜೆ ಅಂತಲ್ಲ. ನಾವು ಭಕ್ತಿಯಿಂದ ಒಂದೇ ಒಂದು ಬಿಲ್ಪತ್ರೆ, ಒಂದು ತುಳಸಿ ಇಟ್ಟು, ಒಂದು ಏನೋ ಒಂದು ಕೋಸಂಬರಿ ಪಾಯಸ ಇಟ್ರೂ ಅದೇ ನೈವೇದ್ಯ ಖಂಡಿತವಾಗ್ಲೂ ಭಗವಂತ ಸ್ವೀಕಾರ ಮಾಡ್ತಾರೆ ಅನ್ನೋದು ನನ್ನ ಬಲವಾದ ನಂಬಿಕೆ. ಸಾಲ ಸೋಲ ಮಾಡಿ ಆಮೇಲೆ ಬಂದಿರೋ ಸ್ಯಾಲ್ರಿನೆಲ್ಲ ಬರೀ ಹಬ್ಬಕ್ಕೆ ಎಲ್ಲ ಖರ್ಚು ಮಾಡಿಕೊಂಡು ಆಮೇಲೆ ತಿಂಗಳ ಮಧ್ಯದಲ್ಲಿನೇ ನಮಗೆ ಏನು ಮನೆ ನಡ್ಸೋಕ್ಕೆ ದುಡ್ಡಿಲ್ಲ, ಆ ಥರ ಮಾಡ್ಕೊಳ್ಳೋದು ಮೂರ್ಖತನ ಅಂತ ಹೇಳ್ತೀನಿ. ಇದು ಶುಕ್ರವಾರ ಪಾತ್ರೆಗಳಿತ್ತು, ಪಾತ್ರೆಗಳು ತೊಳೆದು ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದೀನಿ. ಏನೇನು ಮಾಡಿದ್ದೀನಿ ಅಡುಗೆ ಅಂದರೆ ಚಪಾತಿ, ನುಗ್ಗೆಕಾಯಿ ಸಾಂಬಾರು, ಬದನೆಕಾಯಿ ಪಲ್ಯ ಮತ್ತು ವೈಟ್ ರೈಸ್ ಇಷ್ಟೇ ಮಾಡಿರೋದು. ಪಾಯಸ ಗೀಸ ಹೋಳಿಗೆ ಏನೂ ಮಾಡಲಿಲ್ಲ, ಯಾಕೆಂದರೆ ಮೊನ್ನೆ ನಾಗರ ಪಂಚಮಿಗೂ ನಾನು ಸಾಕಷ್ಟು ಸ್ವೀಟ್ಸ್ ಮಾಡಿದ್ದೆ. ಆಮೇಲೆ ನಮ್ಮ ಅಣ್ಣನ ಮಗ ಬಂದಿದ್ದಾನೆ, ಎರಡು ದಿವಸ ಆಯಿತು. ನಮ್ಮ ಮೋಹಿತ್ ಬಂದಿದ್ದಾನೆ. ಅವನು ಸ್ವೀಟ್ ಬಾಕ್ಸು ಆಶಾ ಸ್ವೀಟ್ಸಿಂದ ತುಂಬ ಚೆನ್ನಾಗಿರೋ ಒಳ್ಳೆ ಸ್ವೀಟ್ಸ್ ತಂದಿದ್ದ, ಅದನ್ನೇ ತಿಂದು ಎಂಜಾಯ್ ಮಾಡಿದ್ದಾಯಿತು. ಅವನು ಅಷ್ಟೇ ತುಂಬ ಕಾಳಜಿ ಮಾಡ್ತಾನೆ. ಮೋಹಿತ್ ಬಗ್ಗೆ ಹೇಳಬೇಕು ಅಂದರೆ, ಅತ್ಯ ನೀನು ತಿನ್ನು, ಅತ್ಯ ಟಿಫನ್ ಮಾಡು, ಅತ್ಯ ಊಟ ಮಾಡು, ಅತ್ಯ ನೀನು ಸುಮ್ಮನೆ ಕೂತ್ಕೋ ಬಾ, ಅತ್ಯ ನಿನ್ಗೇನು ಬೇಕು ಹೇಳು ತೊಗೊಂಡು ಬಂದು ಕೊಡ್ತೀನಿ. ಎಷ್ಟು ಕಾಳಜಿ ಮಾಡ್ತಾನೆ ಅಂದರೆ ನನಗೆ ನನಗೆ ಹೇಗೆ ಅನ್ನಿಸ್ತು ಅಂದರೆ ಅಳಿಯನ ರೂಪದಲ್ಲಿ ಮಗನ ನೋಡಿದಷ್ಟು ಸಂತೋಷ ಆಯಿತು. ನಿಜವಾಗ್ಲೂ ಇದಕ್ಕಿಂತ ಜಾಸ್ತಿ ನಾನು ಏನೇನೂ ಬಯಸೋದಿಲ್ಲ, ಯಾರಿಂದನೂ ಏನೂ ಬಯಸೋದಿಲ್ಲ. ಇಷ್ಟೇ ಬೇಕಾಗಿರೋದು. ಅವನು ಅಷ್ಟು ಕಾಳಜಿ ಮಾಡ್ತಾನೆ, ತಾಯಿ ತಾಯಿ ಥರನೇ ನನಗೆ ಟ್ರೀಟ್ ಮಾಡ್ತಾನೆ. ಅತ್ಯ ನೀನು ಕೂತ್ಕೋ, ತಿನ್ನು ಬಾ ಅಂತ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಅಷ್ಟು ನನಗೆ ಪ್ರೀತಿ ಒಂದು ವಾತ್ಸಲ್ಯ ತೋರಿಸ್ತಾನೆ. ಅವ್ರ ತಾಯಿಗೆ ಎಷ್ಟು ಗೌರವ ಒಂದು ಪ್ರೀತಿ ವಾತ್ಸಲ್ಯ ತೋರಿಸ್ತಾನೋ ಅಷ್ಟೇ ನನಗೆ ಈ ಎರಡು ದಿವಸದಲ್ಲಿ ನನಗೆ ತುಂಬ ಒಂದು ಮನಸ್ಸಿಗೆ ಎಷ್ಟು ಹಳೆಯ ಎಲ್ಲ ಒಂದು ನೋವುಗಳಿದ್ರೂ ಅದನ್ನು ದೇವರು ಇವತ್ತು ಒಂದು ಮಾಯ ಮಾಡಿಬಿಟ್ರು ಅಂತ ಹೇಳ್ತೀನಿ. ನೀನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಬೇಡ ಅಂತ ದೇವರು ಮೋಸ್ಟ್ಲಿ ಅದನ್ನು ತೋರಿಸ್ಕೊಟ್ರೇನೋ ನನಗೆ ಅಂದ್ಕೊಳ್ತೀನಿ. ಯಾವತ್ತೂ ನಾನು ಯಾರಿಂದನೂ ಏನೂ ಬಯಸಲ್ಲ. ತಂಗಿ ಮಕ್ಕಳು ಚೆನ್ನಾಗಿರಲಿ, ಅಕ್ಕ ಮಕ್ಕಳು ಚೆನ್ನಾಗಿರಲಿ, ಅಣ್ಣ ಮಕ್ಕಳು ಚೆನ್ನಾಗಿರಲಿ ಅಂತೀನಿ. ಆ ಮಕ್ಕಳು ಅಷ್ಟೇ ಯಾವತ್ತೂ ನನಗೆ ಅಷ್ಟು ಯಾವತ್ತೂ ಬೇಜಾರು ಯಾವತ್ತೂ ಬೇಜಾರು ಮಾಡಿಲ್ಲ. ಅವ್ರ ತಾಯಿಗೆ ಎಷ್ಟು ಪ್ರೀತಿ ವಾತ್ಸಲ್ಯ ತೋರಿಸ್ತಾರೋ ಎಲ್ಲ ಮಕ್ಕಳು ಅಷ್ಟೇ, ಅಕ್ಕ ತಂಗಿ ಮಕ್ಕಳು, ಅಣ್ಣ ಮಕ್ಕಳು ಎಲ್ಲರೂ ಅಷ್ಟೇ ನನಗೆ ಅಷ್ಟೇ ಪ್ರೀತಿ ವಾತ್ಸಲ್ಯ ತೋರಿಸ್ತಾರೆ. ಅದಕ್ಕೆ ಮಾತ್ರ ನಾನು ಯಾವಾಗಲೂ ಚಿರಋಣಿ. ಯಾವತ್ತೂ ನಾನು ನೋಡಿ ಯಾರಿಂದ ಏನೂ ಬಯಸೋದಿಲ್ಲ, ಏನೂ ನಮ್ಮ ಜೊತೆಗೆ ಬರೋದಿಲ್ಲ. ಒಂದು ಪ್ರೀತಿ, ಒಂದು ಗೌರವ, ಒಂದು ಕಾಳಜಿ ಇಷ್ಟೇ ಬೇಕಾಗಿರೋದು. ನೀನು ಊಟ ಮಾಡ್ದ, ನೀನು ಹೇಗಿದ್ಯಾ ಅಂತ ಇಷ್ಟು ಯಾರಾದರೂ ಕೇಳಿಬಿಟ್ರೆ ಸಾಕು, ನಮ್ಗೆ ಎಷ್ಟೋ ಹೊಟ್ಟೆ ತುಂಬ ಹೋಳಿಗೆ ಊಟ ಮಾಡಿದಷ್ಟು ಸಂತೋಷ, ಆನಂದ, ಖುಷಿ ಆಗುತ್ತೆ. ಅದು ಈ ಥರ ಮಕ್ಕಳು, ನನ್ನ ಮಗನ ವಯಸ್ಸು ಮಕ್ಕಳು, ನನ್ನ ಮಗನಿಗಿಂತ ಒಂದು ನಾಲ್ಕು ಐದು ವರ್ಷ ಚಿಕ್ಕ ವಯಸ್ಸು ಮಕ್ಕಳು ಕೇಳಿದ್ರೂ ಇನ್ನೂ ಇನ್ನೂ ಅಪಾರ ಆನಂದ ಆಗುತ್ತೆ. ಅದನ್ನ ಹೇಳೋಕ್ಕಾಗಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ಮಕ್ಕಳು ಅಷ್ಟೇ ಯಾ ತುಂಬ ಒಂದು ಆಚಾರ ವಿಚಾರ, ಒಂದು ಸಂಸ್ಕಾರ ಅನ್ನೋದು, ದೊಡ್ಡವ್ರಿಗೆ ಹೇಗೆ ಗೌರವ ಕೊಡಬೇಕು.
ಅದನ್ನೆಲ್ಲ ಅವ್ರ ತಾಯಂದಿರೇ, ಅಂದರೆ ನಮ್ಮ ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ನಮ್ಮ ಅತ್ತಿಗೆ ಇರ್ಬೋದು. ನಮ್ಮ ಅತ್ತಿಗೆ ಅಂತೂ ನನಗಿಂತ ತುಂಬ ಸ್ಟ್ರಿಕ್ಟು, ನಮ್ಮ ಅಣ್ಣನ ಹೆಂಡತಿ ತುಂಬ ಸ್ಟ್ರಿಕ್ಟು ಮಕ್ಕಳ ವಿಷಯದಲ್ಲಿ ಅಷ್ಟು ಹೇಳ್ಕೊಟ್ಟಿದ್ದಾರೆ. ಮಗಳು ಅಷ್ಟೇ ಜಾಣೆ ಇದ್ದಾಳೆ, ನಮ್ಮ ಅಣ್ಣನ ಮಗಳು. ಸೊ ಹೀಗೆ ನಮ್ಮ ಮನೆಯಲ್ಲಿ ಬರೀ ನನಗೊಬ್ಳಿಗೆ ಅಲ್ಲ, ನಮ್ಮ ಮನೆಯವ್ರಿಗೆ, ಆಮೇಲೆ ಯಾರೇ ಮನೆಗೆ ಬರಲಿ ಹೋಗಲಿ ಎಲ್ಲರಿಗೂ ಊಟ ತಿಂಡಿ ನೀರು ಕೇಳೋದು. ಅವರ ಅವರ ತಾಯಿ ಇಲ್ಲದೆ ಹೋಗಿದ್ರೆ ಮನೆಯಲ್ಲಿ ಊಟ ತಂದು ಊಟ ತೊಗೊಂಬಂದು ಕೊಡೋದು, ಇಲ್ಲ ಒಂದು ತಿಂಡಿ ಮಾಡಿಕೊಡೋದು, ಕಾಫಿ ಮಾಡಿಕೊಡೋದು, ನೀರು ನೀರು ಕೊಡೋದು. ಗ ಅಮ್ಮ ನಾನು ನಾನು ಗಂಡು ಹುಡುಗ ನಾನ್ಯಾಕೆ ಮಾಡಬೇಕು ಅಂತ ನಮ್ಮ ಮನೆಯಲ್ಲಿ ಯಾವ ಮಕ್ಕಳು ಅಂದ್ಕೊಳ್ಳಲ್ಲ. ಆ ಥರದ್ದು ಇಲ್ಲವೇ ಇಲ್ಲ, ಆ್ಯಟಿಟ್ಯೂಡೇ ಇಲ್ಲ ಆ ಥರ. ಯಾರೇ ಮನೆಗೆ ಬರಲಿ, ಇವನ್ ನಮ್ಮ ಮನೆಯವರು ಒಬ್ಬರೇ ಇದ್ರೂ ಬೇಕು ಅಂದರೆ ಅವನೇ ಎಲ್ಲ ಅವ್ರಿಗೆ ನೋಡ್ಕೊಳ್ತಾನೆ. ಮಾಮ ಕೂತ್ಕೊಳ್ಳಿ ನೀವು, ಮಾಮ ನೀವು ಫಸ್ಟ್ ಊಟ ಮಾಡಿ, ಮಾಮ ನೀವು ತಿನ್ನಿರಿ ಅಂತ ಅವನು ತಟ್ಟೆನಲ್ಲಿ ಹಾಕ್ಕೊಡ್ತಾನೆ, ನೋಡ್ಕೊಳ್ತಾನೆ. ಅಷ್ಟು ಒಂದು ಒಳ್ಳೆಯ ಸಂಸ್ಕಾರ ಅನ್ನೋದನ್ನು ತಂದೆ ತಾಯಿ ಆಗಿರೋರು ನಮ್ಮ ಮನೆಯಲ್ಲಿ ಎಲ್ಲರೂ ಹೇ ಅವರು ಕಲಿಸ್ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ದಾರೆ ಅನ್ನೋದಕ್ಕೆ ನನಗೆ ತುಂಬ ತುಂಬ ಸಂತೋಷ ಆಗುತ್ತೆ. ಇದು ಶುಕ್ರವಾರದ ದಿವಸ ನಾನು ಊಟ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಚಪಾತಿ, ಬದನೆಕಾಯಿ ಪಲ್ಯ, ಮಾಗಣಿ ಬೇರು ಉಪ್ಪಿನಕಾಯಿ, ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನ, ಇಷ್ಟು ಮಾತ್ರ ನಾನು ಅಡುಗೆ ಮಾಡಿದ್ದೆ. ಸ್ವೀಟ್ ಏನೂ ಮಾಡಲಿಲ್ಲ ಅಂತ ಹೇಳಿದ್ನಲ್ವ. ನೋಡಿ, ಇಷ್ಟೇ ಸಿಂಪಲ್ಲಾಗಿದ್ದಿದ್ದು. ಲೈಫ್ನೂ ಅಷ್ಟೇ, ನನ್ನ ಲೈಫ್ನೂ ತುಂಬ ಸಿಂಪಲ್ಲಾಗಿದೆ. ತುಂಬ ತುಂಬ ಕಲ್ಲು ಮುಳ್ಳು ಎಲ್ಲನೂ ಇದೆ, ಅದ್ರ ಜೊತೆಗೆ ನಗ್ನಕ್ಕೊಂಡು ಓಡಾಡ್ತಾ ಇದ್ದೀನಿ ಅಂತಲೂ ಹೇಳಿದ್ರೆ ತಪ್ಪೇನಿಲ್ಲ, ಸುಳ್ಳಂತೂ ಮೊದಲೇ ಇಲ್ಲ. ಉಪ್ಪಿನಕಾಯಿ, ಮಾಗಣಿ ಬೇರು ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ, ಜೋಳದ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮೋಹಿತು ಇನ್ನೇನು ಬೆಳಗಾಂ ಹೋಗ್ತಾ ಇದ್ದಾನೆ ಇವತ್ತು ರಾತ್ರಿ, ಶುಕ್ರವಾರ ರಾತ್ರಿ ಹೋಗ್ತಾನೆ. ಅವನಿಗೆ ನುಗ್ಗೆಕಾಯಿ ಸಾಂಬಾರು ಮತ್ತು ಚಪಾತಿ, ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ ಇದೆಲ್ಲ ಕ್ಯಾರಿಯರ್ಗೆ ಬಾಕ್ಸಿಗೆ ಹಾಕ್ಕೊಡ್ತಾ ಇದ್ದೀನಿ. ಅಂದರೆ ಬಸ್ಸಲ್ಲಿ ಆರಾಮಾಗಿ ಕೂತ್ಕೊಂಡು ಅವನು ಊಟ ಮಾಡಲಿ, ಎಲ್ಲೂ ಇಳಿಯೋದು ಬೇಡ. ಸುಮ್ಮನೆ ಆ ಹೈವೇನಲ್ಲಿ ಯಾವುದ್ಯಾವುದೋ ಹೋಟ್ಲು ಏನೇನು ನೀರು ಹಾಕಿರ್ತಾರೋ, ಹೆಂಗೆಂಗೆ ಮಾಡಿರ್ತಾರೋ ಏನೂ ಗೊತ್ತಿಲ್ಲ. ಅದಕ್ಕೇ ಒಂದು ಒಳ್ಳೆ ಪಲ್ಯ, ಚಪಾತಿ, ಅನ್ನ, ನುಗ್ಗೆಕಾಯಿ ಸಾಂಬಾರು ಇಷ್ಟು ಮಾಡಿದ್ದೀನಿ. ನುಗ್ಗೆಕಾಯಿ ಸಪ್ರೇಟಾಗಿಟ್ಟೆ, ಅದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಸೊ ಈ ಕ್ಯಾರಿಯರ್ ಇದೆಯಲ್ಲ ಚೆನ್ನಾಗಿದೆ, ಇದನ್ನೇ ಕೊಟ್ಟು ಕಳಿಸ್ತೀನಿ. ಊಟ ಮಾಡ್ಕೊಳ್ತಾನೆ ಬಸ್ಸಲ್ಲಿ. ಬೆಳಗ್ಗೆ ಶನಿವಾರ ಬೆಳಗ್ಗೆ ಅವನು ಅವ್ರ ಊರು ಮುಟ್ತಾನೆ ಅಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.